ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ. ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ. ಗಾಳಿಯು ಸಿಗಲು ನೀರು ಪಡೆಯಲು ಕಾನನ ಬೆಳೆಸೋಣ, ಕಾನನ ಬೆಳೆಸೋಣ. ಗಾಳಿಯು ಸಿಗಲು ನೀರು ಪಡೆಯಲು ಕಾನನ ಬೆಳೆಸೋಣ, ಕಾನನ ಬೆಳೆಸೋಣ. ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ. ಹಕ್ಕಿ ಪಕ್ಷಿಗಳ ವಾಸತಾಣ, ಪುಟ್ಟ ಪ್ರಾಣಿಗಳ ವಾಸತಾಣ. ಹಕ್ಕಿ ಪಕ್ಷಿಗಳ ವಾಸತಾಣ, ಪುಟ್ಟ ಪ್ರಾಣಿಗಳ ವಾಸತಾಣ. ಹಣ್ಣು ಹಂಪಲು ಅವುಗಳ ಆಹಾರ, ಹಸಿರೇ ಅವುಗಳ ಹೊದಿಕೆಯು. ಹಣ್ಣು ಹಂಪಲು ಅವುಗಳ ಆಹಾರ, ಹಸಿರೇ ಅವುಗಳ ಹೊದಿಕೆಯು. ಹಕ್ಕಿ ಪಕ್ಷಿಗಳ ವಾಸತಾಣ, ಪುಟ್ಟ ಪ್ರಾಣಿಗಳ ವಾಸತಾಣ. ಹಣ್ಣು ಹಂಪಲು ಅವುಗಳ ಆಹಾರ, ಹಸಿರೇ ಅವುಗಳ ಹೊದಿಕೆಯು, ಹಸಿರೇ ಅವುಗಳ ಹೊದಿಕೆಯು. ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ. ಗಾಳಿಯು ಸಿಗಲು ನೀರು ಪಡೆಯಲು ಕಾನನ ಬೆಳೆಸೋಣ, ಕಾನನ ಬೆಳೆಸೋಣ. ಗಿಡ ಮರಗಳಿಂದ ಮನುಜರಿಗೆ ಸಿಗುವುದೆಷ್ಟೋ ಅನುಕೂಲವು. ಗಿಡ ಮರಗಳಿಂದ ಮನುಜರಿಗೆ ಸಿಗುವುದೆಷ್ಟೋ ಅನುಕೂಲವು. ಶುದ್ಧ ಗಾಳಿ ನೆರಳು ಕೊಡುವ ದೇವರುಗಳು ನಮ್ಮ ಮರಗಿಡಗಳು. ಶುದ್ಧ ಗಾಳಿ ನೆರಳು ಕೊಡುವ ದೇವರುಗಳು ನಮ್ಮ ಮರಗಿಡಗಳು, ದೇವರುಗಳು ನಮ್ಮ ಮರಗಿಡಗಳು. ಗಿಡ ಮರಗಳಿಂದ ಮನುಜರಿಗೆ ಸಿಗುವುದೆಷ್ಟೋ ಅನುಕೂಲವು.
ಶುದ್ಧ ಗಾಳಿ ನೆರಳು ಕೊಡುವ ದೇವರುಗಳು ನಮ್ಮ ಮರಗಿಡಗಳು, ದೇವರುಗಳು ನಮ್ಮ ಮರಗಿಡಗಳು. ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ. ಗಾಳಿಯು ಸಿಗಲು ನೀರು ಪಡೆಯಲು ಕಾನನ ಬೆಳೆಸೋಣ, ಆ ಕಾನನ ಬೆಳೆಸೋಣ. ಎಲ್ಲೆಂದರಲ್ಲಿ ಉಗುಳುವ ಬದಲು, ಎಲ್ಲೆಂದರಲ್ಲಿ ಕಸ ಎಸೆಯುವ ಬದಲು, ಎಲ್ಲೆಂದರಲ್ಲಿ ಉಗುಳುವ ಬದಲು, ಎಲ್ಲೆಂದರಲ್ಲಿ ಕಸ ಎಸೆಯುವ ಬದಲು, ಎಲ್ಲೆಂದರಲ್ಲಿ ಮರ ಕಡಿಯುವ ಬದಲು ಪರಿಸರ ಶುಚಿಗೊಳಿಸಿ ಅದು ದೇವಾಲಯವಿದ್ದಂತೆ. ಎಲ್ಲೆಂದರಲ್ಲಿ ಮರ ಕಡಿಯುವ ಬದಲು ಪರಿಸರ ಶುಚಿಗೊಳಿಸಿ ಅದು ದೇವಾಲಯವಿದ್ದಂತೆ. ಪರಿಸರ ಶುಚಿಗೊಳಿಸಿ ಅದು ದೇವಾಲಯವಿದ್ದಂತೆ. ಎಲ್ಲೆಂದರಲ್ಲಿ ಉಗುಳುವ ಬದಲು, ಎಲ್ಲೆಂದರಲ್ಲಿ ಕಸ ಎಸೆಯುವ ಬದಲು, ಎಲ್ಲೆಂದರಲ್ಲಿ ಮರ ಕಡಿಯುವ ಬದಲು ಪರಿಸರ ಶುಚಿಗೊಳಿಸಿ ಅದು ದೇವಾಲಯವಿದ್ದಂತೆ. ಪರಿಸರ ಶುಚಿಗೊಳಿಸಿ ಅದು ದೇವಾಲಯವಿದ್ದಂತೆ. ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ. ಗಾಳಿಯು ಸಿಗಲು ನೀರು ಪಡೆಯಲು ಕಾನನ ಬೆಳೆಸೋಣ, ಆ ಕಾನನ ಬೆಳೆಸೋಣ. ಗಿಡ ಮರ ಬೆಳೆಸೋಣ, ಹಸಿರನು ಉಳಿಸೋಣ, ಹಸಿರನು ಉಳಿಸೋಣ, ಹಸಿರನು ಉಳಿಸೋಣ.